MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.
ಭೀಕರ ಮಳೆ ಈರುಳ್ಳಿ ಬೆಳೆದ ರೈತರ ಕಣ್ಣಲ್ಲಿ ನೀರಷ್ಟೇ ತರಿಸ್ತಿಲ್ಲ, ರಕ್ತ ಕಣ್ಣೀರನ್ನೇ ಹರಿಸಿದೆ. ಇದರ ಮಧ್ಯೆ ಅದ್ಹೇಗೋ ರೈತರು ಬೆಳೆ ಕಾಪಾಡಿಕೊಂಡಿದ್ರು. ಆದ್ರೀಗ ಬೆಲೆ ಕುಸಿತವು ಅನ್ನದಾತರ ಗಾಯದ ಮೇಲೆ ಬರೆ ಎಳೆದಿದೆ.
ಕನಸುಗಳಿಗೆ ಕೊಳ್ಳಿಯಿಟ್ಟಂತಾಗಿದೆ. ಆಸೆಗಳು ಕಮರಿ ಹೋಗಿವೆ. ಈರುಳ್ಳಿ ಬೆಳೆದು ಬದುಕು ಕಟ್ಟಿಕೊಳ್ಳಲು ಮುಂದಾದ ರೈತರು ಕಂಗಾಲಾಗಿದ್ದಾರೆ. ಯಾಕಂದ್ರೆ ಈರುಳ್ಳಿ ಬೆಲೆ ಪಾತಾಳಕ್ಕೆ ಕುಸಿದಿದ್ದು ಅನ್ನದಾತರಿಗೆ ದಿಕ್ಕೇ ತೋಚದಂತಾಗಿದೆ. ಫಸಲನ್ನ ಜಮೀನಿನಲ್ಲೇ ಬಿಟ್ಟು ಜಾನುವಾರುಗಳಿಗೆ ತಿನ್ನಲು ಹಾಕ್ತಿದ್ದಾರೆ. ಈರುಳ್ಳಿ ಬೆಲೆ ಕುಸಿತ, ಕಂಗಾಲಾದ ರೈತ. ರಾಶಿ ರಾಶಿ ಈರುಳ್ಳಿ ದನಕರುಗಳ ಪಾಲು. ಈರುಳ್ಳಿ ಇದನ್ನ ಕತ್ತರಿಸುವಾಗ ಕಣ್ಣೀರು ಬರುತ್ತೆ. ಆದ್ರೆ ಈ ಬಾರಿ ಬೆಳೆದವರ ಕಣ್ಣಲ್ಲೂ ನೀರು ಬರ್ತಿದೆ. ಅತಿವೃಷ್ಟಿ ಮಧ್ಯೆಯೂ ಭರ್ಜರಿ ಇಳುವರಿ ಬಂದಿತ್ತು. ಅನ್ನದಾತರು ಈ ಬಂಪರ್ ಬೆಳೆನ ಮಾರಾಟ ಮಾಡಲು ಮಾರ್ಕೆಟ್ಗೆ ಬರ್ತಾ ಇದ್ದಂತೆ ಶಾಕ್ ಆಗಿದ್ದಾರೆ. ಯಾಕಂದ್ರೆ ಈರುಳ್ಳಿ ಬೆಲೆ ಆ ಮಟ್ಟಿಗೆ ಪಾತಾಳಕ್ಕೆ ಕುಸಿದಿದೆ. ರಾಯಚೂರು ತಾಲೂಕಿನ ಕಡಗಂದೊಡ್ಡಿ ಗ್ರಾಮದ ರೈತ ಮಹಿಳೆ ಅಂಜಿನಮ್ಮ ತಮ್ಮ 2 ಎಕರೆ ಜಮೀನಿನಲ್ಲಿ ಈರುಳ್ಳಿ ಬೆಳೆದಿದ್ರು. 2 ಲಕ್ಷ ರೂಪಾಯಿ ಹಣ ಖರ್ಚು ಮಾಡಿ ಮಳೆ ಮಧ್ಯೆಯೂ ಬೆಳೆಯನ್ನ ರೈತ ಮಹಿಳೆ ಕಾಪಾಡಿದ್ಲು. ಈಗ ಈರುಳ್ಳಿ ಕಟಾವು ಮಾಡಿ ರಾಶಿ ಮಾಡಿದ್ದಾರೆ. ಆದ್ರೆ ಮಾರುಕಟ್ಟೆಯಲ್ಲಿ ಈರುಳ್ಳಿಗೆ ಬೆಲೆಯೇ ಇಲ್ಲ. ಹೀಗಾಗಿ ಈರುಳ್ಳಿ ರಾಶಿ ಎದುರು ಕಣ್ಣೀರು ಹಾಕ್ತಿದ್ದಾರೆ.
ಮಳೆ ಬಂತದ ಕೊಳ್ತೋದ್ವು ಎಲ್ಲ. ಇದೀಗ ಏನಿಲ್ಲ ಇದ್ರಾಗೆ. ಮಾರ್ಕೆಟ್ ರೇಟ್ ಹೋದರೆ ತಗಂಗಿಲ್ಲ. ಅವು ಏನು ಮಾಡ್ಬೇಕು, ಎಲ್ಲವು ಹೊಲ್ದಾಗ ಬಿಟ್ಟಿವಿ. 1 ಲಕ್ಷ ಮಾಡಿವಿ ಸಾಲ ಮಾಡಿ. ಸಾಲ ಅವ್ರದ್ದು ಬರ್ತಾರೆ, ಮನೆಗೆ ಬರ್ತಾರೆ, ಬ್ಯಾಂಕ್ನವ್ರು ಬರ್ತಾರೆ, ಸಾಲದವ್ರು ಬರ್ತಾರೆ. ಕೂಲಿಗೆ ಕೊಡಂಗೆ ರೊಕ್ಕಿಲ್ಲ ನೋಡು, ಕೂಲಿಗೆ ಕೊಡಕ್ಕೆ ರೊಕ್ಕಿಲ್ಲ.
ಕಳೆದ ಬಾರಿ ಈರುಳ್ಳಿ ಪ್ರತಿ ಕ್ವಿಂಟಾಲ್ಗೆ 3000 ರೂಪಾಯಿವರೆಗೂ ದರ ಇತ್ತು. ಆದರೆ ಈ ಬಾರಿ ಕ್ವಿಂಟಲ್ಗೆ 800 ರೂಪಾಯಿ ಇದೆ. ಈ ಬೆಲೆಗೆ ಮಾರಾಟ ಮಾಡಿದ್ರೆ ಸಾಗಾಟದ ವೆಚ್ಚವೂ ಸಿಗಲ್ಲ. ಹೀಗಾಗಿ ಇಡೀ ಈರುಳ್ಳಿ ರಾಶಿಯನ್ನ ದನಕರುಗಳಿಗೆ ಮೇಯಲು ಬಿಟ್ಟಿದ್ದಾರೆ.
ಕೊಯ್ದಿದ್ದು ಕೂಡ ಆಗೋಲ್ಲ ಸರ್ ಇದು ಈ ರೇಟಿಗೆ. ಯಾಕಂದರೆ ಮಾರ್ಕೆಟ್ನಾಗ 700ರಿಂದ 800 ಹೋಗಕತ್ತ ಕ್ವಿಂಟಲ್ಗೆ. ಆ ರೀತಿ ಹೋದರೆ ಇಲ್ಲಿ ಉಳಿಯಂಗಿಲ್ಲ ಸರ್. ಆಯ್ತು, ಹಾಂ, ದನ ಆಯಿತು, ಕುರಿ ಬಿಡೋದು ದನ ಬಿಡೋದು ಅಷ್ಟೇ, ಇನ್ನು ರೂಟ್ ಹೊಡೆಯೋದು ಅಷ್ಟೇ ಸರ್.
ಅದೇನೇ ಇರಲಿ, ಈರುಳ್ಳಿ ಬೆಳೆಗಾರರತ್ತ ಸರ್ಕಾರ ಮುಖ ಮಾಡಬೇಕಿದೆ. ಈರುಳ್ಳಿ ದರ ಕುಸಿತದ ಭೀತಿಯಿಂದ ಕಾಪಾಡಿ ರೈತರ ಕಣ್ಣೀರನ್ನ ಒರೆಸುವ ಕೆಲಸ ಮಾಡಬೇಕಿದೆ. ಭೀಮೇಶ್ ಪೂಜಾರ್, TV9, Raichur.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.